ಹುಳಿ ಸೊಪ್ಪಿನ ತೊಕ್ಕಿನ ಜೊತೆ ಬೆಣ್ಣೆ ಮತ್ತು ಅಕ್ಕಿ ಈರುಳ್ಳಿ ಖಾರ ಹಾಕಿರೋ ರೊಟ್ಟಿ. ಇದು ಹುಳಿ ಸೊಪ್ಪು ಎಲ್ಲರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ. ಇದು ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ ಮತ್ತು ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಹಸಿಮೆಣಸಿನ ಪುಡಿ ಒಂದು ಒಂದೂವರೆ ಚಮಚ ಅಷ್ಟು ಹಾಕ್ಕೊಳ್ತೀನಿ. ಈ ಬೆಲ್ಲನ ಸ್ವಲ್ಪ ಉಳಿಸ್ಕೊಂಡು ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಇದೆ, ಇದು ಪುಡಿ ಮಾಡಿದ್ಮೇಲೆ ಕಮ್ಮಿ ಆಗುತ್ತೆ, ಅವಾಗ ಅದನ್ನು ಹಾಕ್ಕೊಂಡು ಮಾಡ್ಕೊಳ್ತೀನಿ. ಹೀಗೆ ನುಣ್ಣಗೆ ಮಾಡ್ಕೊಳ್ಳೋಣ. ಸೊಪ್ಪು ರುಬ್ಬಿದ ಮೇಲೆ ಇಷ್ಟೇ ಇಷ್ಟ ಆಗೋಗ್ಬಿಟ್ಟಿದೆ, ನಂಬೋಕೆ ಆಗಲ್ಲ ಅಲ್ವಾ. ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಚಿಟ್ಟ ಚಿಟ್ಟ ಅಂದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಇದನ್ನು ಹಾಕೋಣ. ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಇದು ಮೈಗೆ ಒಳ್ಳೆಯದು ಅಂತ ಹೇಳ್ತಾರೆ, ತುಂಬ ಪೋಷಕಾಂಶಗಳಿರುತ್ತೆ ಇದರಲ್ಲಿ ಅಂತ ಮಾಡ್ತಾಯಿದ್ದೀನಿ. ಬೇಸಿಗೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಸ್ವಲ್ಪ ಚೆನ್ನಾಗಿ ಜಿಡ್ಡು ಬಿಟ್ಕೊಳ್ಳೋವರೆಗೂ ಹುರಿತಾ ಇದ್ದೀನಿ. ನೋಡಿ, ಒಂದೆರಡು ನಿಮಿಷ ಹುರಿದಿದ್ದಷ್ಟೇ ಚೆನ್ನಾಗಿ ಇದೆಲ್ಲ ಈ ಥರ ಆಗಿದೆ. ಈಗ ಇವಾಗ ಇದೊಂದು ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಕೊಂಡ್ಬಿಟ್ರೆ ಆಯಿತು. ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಮೊಸರನ್ನಕ್ಕೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ತೊಕ್ಕು ಥರ ಬೇರೆ ಏನಾದರೂ ರೊಟ್ಟಿ ಗಿಟ್ಟೆಗೆ ಒಂದು ಸ್ವಲ್ಪ ನೆಂಚ್ಕೊಳ್ತೀವಿ ಅನ್ನೋರು ಖಾರ ರೊಟ್ಟಿ ಅಂಥದಕ್ಕೆ ನೆಂಚ್ಕೊಳ್ತಾರಲ್ಲ, ಆ ಅಭ್ಯಾಸ ಇರೋರು ಅದಕ್ಕೆ ನೆಂಚ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ.